ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು
ದೇವರೊಟ್ಟಿ
ದೇವರಟ್ಟಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮ್ಮ ಶೇಖ್ ಅಹಮದ್ ಸಾಹೇಬ್ರ ತೋಟದಾಗ ಒಂದು 4 ವರ್ಷದಿಂದ ನಮ್ಮ ಸಂಪರ್ಕ ತೆಗೆದಿರಲ್ಲ ಸರ್.
ಹೌದು, 4 ವರ್ಷ.
4 ವರ್ಷದಿಂದ ಯಾವುದೇ ರಾಸಾಯನಿಕ ಗೊಬ್ಬರ ಬಳಸಿಲ್ಲ. ಒಂದಿಷ್ಟು ಸ್ಲರಿ ಮಾಡ್ತೀರಿ, ಒಂದಿಷ್ಟು ಇದನ್ನು ಕುರಿ ಗೊಬ್ಬರ ತಿಪ್ಪಿ ಗೊಬ್ಬರ ಕೊಟ್ಟಿದ್ದೀರಿ, ಹೌದಾ?
ಸ್ಲರಿ ಮಾಡ್ತೀವಿ, ತಿಪ್ಪಿ ಗೊಬ್ಬರ ಹೊರ ಗೊಬ್ಬರ.
ಸ್ಪ್ರೇನೂ ಜಾಸ್ತಿ ಮಾಡಿಸಿಲ್ಲ, ಆರಂಭ ಮಾಡಿಸ್ತಿದ್ರಿ. ಇದು ಗದ್ದೆನೆಲ್ಲ 4 ವರ್ಷಕ್ಕೆ ಎಷ್ಟು ಕೆಜಿ ತಗೊಂಡ್ರಿ ಇಲ್ಲಿಂದ ಇಳುವರಿ?
4 ವರ್ಷಕ್ಕೆ ಒಂದು 70-80 ಕೆಜಿ ಬಂತು.
80 ಕೆಜಿ. 5ನೇ ವರ್ಷಕ್ಕೆ ಒಂದು 50 ಕ್ವಿಂಟಲ್. ಹೌದನ್ ಸರ್? 1,000 ಗಿಡ ಅಂತೂ ಫಸಲಿಗೆ ಐತಲ್ಲ ಅನ್ಸ.
ಆಯ್ತು,
ಈಗ ಸುಮಾರು ಎಷ್ಟು ಸಾವಿರ ಗಿಡ ಇರೋದಿಲ್ಲಿ?
1700.
1700 1000 ಗಿಡ ಈಗ ಒಡೆದಿರೋದು.
ನೋಡಿ
ಇಲ್ಲಿ ಒಂದು 50 ಕ್ವಿಂಟಲ್ ಗದ್ದೆ ನೆಲದಾಗ 5 ವರ್ಷಕ್ಕೆ ಸಿಕ್ಕತಿ ಅಂದರೆ ಮುಂದಿನ ವರ್ಷಕ್ಕೆ ನಿಮಗೆ ಆರಾಮಾಗ ಒಂದು 100 ಕ್ವಿಂಟಲ್ ಆರಾಮಾಗಿ ದಾಟಿಸ್ಬೋದು ಇದನ್ನು. ಗದ್ದೆ ನೆಲದಾಗ ಸುಮಾರು 7 ವರ್ಷಗಟ್ಟಲೆ 8 ವರ್ಷಗಟ್ಟಲೆ ಕಾದಿರ್ತಕ್ಕಂಥವ್ರು, 9 ವರ್ಷಗಟ್ಟಲೆ ಅಡಿಕೆ ಕಾದ್ರರು ಭಾಳ ಜನ ನೋಡ್ತದೆ.
ರೈತರದಾರ
ಅವೈಜ್ಞಾನಿಕವಾಗಿ ನಿರ್ವಹಣೆ ಮಾಡ್ತಕ್ಕಂಥವ್ರು ತಪ್ಪು ದಾರಿ ಹಿಡ್ಕೊಂಡು ತೋಟ ಫಸಲಿಲ್ಲ ಸುಮ್ಮನೆ ಗಿಡ ಬೆಳೆದಿರ್ತಕ್ಕಂಥ ನೋಡಿದೇವಿ.
ಹಿಡ್ಕೊಂಡು ನಾವು ಫಸಲಲ್ಲಿ ಲೇಟ್.
ಇಲ್ಲಿ ಹಂಗಲ್ಲ, ಇಲ್ಲಿ ಒಂದಿಷ್ಟು ಮಣ್ಣಿಗೆ ಉತ್ಪಾದಕ ಗುಣ ಜಾಸ್ತಿ ಆಯಿತು, ಒಂದಿಷ್ಟು ಜೈವಿಕ ಒಳಸುರಿ ಬಳಸಿದ್ರು, ಯಾವುದೇ ರಾಸಾಯನಿಕ ಗೊಬ್ಬರ ಬಳಸಿಲ್ಲ ಅವರು. ಹೌದಾ ಸಾಹೇಬ್ರೆ?
ನೋಡಿ, ಸರಿ, ನಿಜ. ರಾಸಾಯನಿಕ ಹಾಕೇ ಇಲ್ಲ.
ನಿಮಗೆ ಅಲ್ಲ, ಈಗ ಇವ್ರು ಅದಾರಲ್ಲ, ಈಗ ಬಾತಾರಿ ಅವರು, ರೈಸ್ ಮಿಲ್ ಓನರು, ಇವರೊಂದು 2 ಎಕರೆ ಅಡಿಕೆ ತೋಟ ಮಾಡಿದ್ದಾರೆ.
ಬರ್ತಾರೆ.
ನಿಮಗೇನು ಅನಿಸ್ತಾ ಹೇಳ್ರಿ ಇದು ನೋಡಿ?
ಸರ್, ಇದನ್ನ ನಾನು 3 ವರ್ಷದಿಂದ ನೋಡ್ಕೊಂತ ಬಂದಿನಿ. ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಕರ್ಕೊಂಡು ಹೋಗ್ಬೇಕನ್ನೋ ಪೇಷನ್ಸ್ ನಮಗಿಲ್ಲ.
ಅಲ್ಲ, ಹಿಂದೆ ಇವ್ರು ವಿಡಿಯೋ ನೋಡಿದ್ರಿ
ವಿಡಿಯೋ ನೋಡಿದ್ವಿ, ಅವಾಗ ಏನಿರಲಿಲ್ಲ ತೋಟ,
ಅಲ್ಲ ಅದಲ್ಲ, ಗಿಡದ್ದು ಚೆನ್ನಾಗಿತ್ತು 2 ವರ್ಷದ ಹಿಂದೆ, ಗಿಡ ನೋಡೋಕೆ ಚೆನ್ನಾಗಿತ್ತು. ಈಗ ಫಸಲು ಬಿಟ್ಟ ಮೇಲೆ
ಭಾಳ ಚೆನ್ನಾಗಿ ಕಾಣ್ತೈತಿ, ಚೆನ್ನಾಗೈತಿ,
ಚೆನ್ನಾಗತ್ತ. ಈಗ ಇವ್ರ ಅನುಭವ ತಗೊಂಡು ರೈತರು ಮಾತಾಡ್ತಕ್ಕಂಥ ಅನುಭವಗಳು ನೋಡಿ ನೀವು ಇಂಪ್ಲಿಮೆಂಟ್ ಮಾಡ್ಕೊಂಡಿರಲ್ಲ ಸರ್, ನಿಮಗೆ ಇದ್ರಾಗ ಖುಷಿ ಅನಿಸುತ್ತಾ ಇಲ್ಲ?
ಭಾಳ ಇಂಪ್ಲಿಮೆಂಟ್ ಆಗೈತಿ.
ನನಗೆ ಸಂತೋಷ ಆಗ್ತಾ ಇಲ್ಲ. ನೀವು ಬಂದ ಬಳಿಕ ಈಗ ಅನ್ಸತ್ತೆ. ಈಗ 15,000 15 20,000 ಫೋನ್ ಮಾಡಕತ್ ಬಂದು ಹೋಗ್ರಿ ಸರ್ ಬಂದು.
ಅಲ್ಲ ಸರ್, ಕರೆಕ್ಟ್. ಹಿಂದೆ ಬಂದಿದ್ವಿ 2 ವರ್ಷದ ಹಿಂದೆ.
ಅದೇ
ಏನು ಸರ್, ಆತಂಕ ಪಡೋದು ಏನಿಲ್ಲ, ಹೌದಾ? 5ನೇ ವರ್ಷಕ್ಕೆ ಒಂದು 50 ಕ್ವಿಂಟಲ್ ನಿಮ್ಮ ತೋಟದಿಂದ ಸಿಗ್ತದೆ ಅಡಿಕೆ ಅಂದರೆ, ಮುಂದಿನ ವರ್ಷಕ್ಕಂತೂ ಪಕ್ಕ ಒಂದು 100 ಕ್ವಿಂಟಲ್ ಆರಾಮ ದಾಟಿಸ್ಬೋದು. ಆರಂಭದಾಗ ಒಂದಿಷ್ಟು ಇನ್ಫಾರ್ಮೇಷನ್ ಡೈಬ್ಯಾಕ್ ಅನ್ನೋದು ಇದ್ದೇ ಇರ್ತದೆ, ಅದು ಕುಂಚು ಒಣಗೋದು. ಈ ವರ್ಷ 43 ಡಿಗ್ರಿ ಉಷ್ಣಾಂಶದಲ್ಲೂ ಕೂಡ ತೋಟ ಉಳ್ದತಿ ಅಂತಂದರೆ ಖುಷಿ ಪಡ್ತಕ್ಕಂಥ ವಿಚಾರ ಹೌದೋ ಅಲ್ವೋ?
ನಿಜ, ಉಳಿಸಿ ಅಂದ್ರೆ ದೊಡ್ಡ ಮಾತು.
ಈಗ ನೀವು ಅಡ್ಡಾಡಿ ಬಂದು ನಿಮಗೆ ಗೊತ್ತು, ನೀವು ಹೇಳ್ದಂಗೆ ಕೇಳ್ಬೇಕು ಅಷ್ಟೇ. ಖುಷಿ ಚೆನ್ನಾಗೈತೆ ಅಂತೇಳಿ.
ಅಲ್ಲ ಸಾರ್, ಈಗ
ಬೇರೆ
ಇಷ್ಟು ದಿವಸ ಏನಾಗೈತೆ, ನಾನು ಏನೋ ಮಾಡ್ಕೊಂಡಿದ್ದೀವಿ ಅನ್ನಂಗೆ ಆಯ್ತು. ನೀವು ಬಂದು ಈಗ ನೋಡಿ ಎಲ್ಲ ನೋಡಿ ಬಂದಿರ್ತೀರಿ, ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದೀರಿ.
ಸರ್ ಚೆನ್ನಾಗೈತೆ ಸರ್, ತೋಟ ಚೆನ್ನಾಗೈತೆ ಸರ್, ಗ್ರೀನಿಶ್ ಐತಿ ತೋಟ, ಗ್ರೀನಿಶ್ ಐತಿ.
ಈಗ ಸುಮಾರು ಒಂದು 4 ವರ್ಷದ ಅವಧಿನಲ್ಲಿ ಸುಮಾರು ಒಂದು 5-6 ಸಲ ನಮ್ಮ ಹತ್ರ ನಮ್ಮ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸಿದ್ದೀರಿ, ಹೌದಾ? ಎರೆಹುಳು ಚೆನ್ನಾಗಿ ಅಭಿವೃದ್ಧಿ ಆಗೈತಲ್ವಾ?
ಆಯ್ತು,
ಹೌದನ್ ಸರ್? ಈಗ ಇಂಥ ಟೆಂಪ್ರೇಚರ್ನಾಗೂ ತ್ವಾಟ ಉಳಿಯಲೇಬೇಕು ಅಂತಕ್ಕಂಥ ನೀರೇನು ಕಮ್ಮಿ ಆಗಿಲ್ಲಲ್ಲ, ನೀರೇನು ಕಮ್ಮಿ ಮಾಡಿಲ್ಲಲ್ಲ ಅನ್ಸ.
ಕಮ್ಮಿ ಇಲ್ಲ, ನೀರೇನು ಕಮ್ಮಿ ಇಲ್ಲ, ಇಲ್ಲ ಕಮ್ಮಿ ಮಾಡಿಲ್ಲ. ನೀರು
ಬೇಸಿಗೆನಲ್ಲೂ ಕೂಡ ನಿಮಗೆ ಸಬ್ಸಿಡಿ ನೀರಾತು, ತೊಂದರೆ ಇಲ್ಲ. ಫಸಲು ಒಂದಿಷ್ಟು ಕಡಿಮೆ ಆದರೂ ಕೂಡ ಈ ವರ್ಷ ಚೆನ್ನಾಗತ್ತು. ಟೆಂಪ್ರೇಚರ್ ಜಾಸ್ತಿ ಆಗಿದ್ದರಿಂದ ಹಂಗೆ ಆತು ಅಷ್ಟೇ. ಅದು ಬಿಟ್ಟರೆ 50 ಕ್ವಿಂಟಲ್ ದೊಡ್ಡ ಅಮೌಂಟೇ ಇವತ್ತಿನ ದಿವಸದಲ್ಲಿ. ಈ ವರ್ಷ ಗದ್ದೆ ನೆಲದಲ್ಲಿ 5 6 30, 3 ಲಕ್ಷ ರೂಪಾಯಿ ಈ ವರ್ಷ ಅಂದರೆ next year 1 to double up. ಏನಂತೀರಿ ಸರ್?
ಬರುತ್ತೆ ಬರುತ್ತೆ ಸರ್,
ಬಂದೇ ಬರ್ತತಿ, ಬಂದೇ ಬರ್ತತಿ.
ಬರ್ತೈತಿ.
ತಾಳ್ಮೆ ಇರಬೇಕು.
ಹೌದು,
ತೋಟಗಾರಿಕೆ ಬೆಳೆನಲ್ಲಿ ತಾಳ್ಮೆ ವಹಿಸ್ತಕ್ಕಂಥದ್ದು ಭಾಳ ಮುಖ್ಯ.
ಓಕೆ
ಸಾಹೇಬರು ಬೆಳಗಿಂದ ಸಾಯಂಕಾಲ ತನಕ ತೋಟದಾಗ ಕಷ್ಟಪಡ್ತೀರಿ, ಮಿಸ್ ಮಾಡ್ಕೊಳಂಗಿಲ್ಲ, ಮಿಸ್ ಮಾಡ್ಕೊಳಂಗಿಲ್ಲ.
ಈಗ ತಾಳ್ಮೆ ಇರ್ತೈತಿ, ಸ್ವಲ್ಪ ಮಿಸ್ ಆಗ್ಬಿಟ್ರೆ ಒಟ್ಟು ಇರ್ತೈತಿ ವರ್ಷಗಂಡ್ಲೆ
ಹೆಂಗೆ ಗೊತ್ತಾ, ಎಲ್ಲದೂ ಮಾಡೋದೆಲ್ಲ ಮಾಡಿದ ಮೇಲೆ ಈಗ ಯಾಕಂದ್ರೆ ಇಲ್ಲಿ ಕಾಯಕ ಮಾಡ್ತಾಯಿದ್ದೀರಿ, ಹೌದನ್ ಸರ್?
ಅದ ಮಾಡ್ತಾರೆ.
ಚೆನ್ನಾಗಿ ಕಾಯಕ ಮಾಡ್ತಾಯಿದ್ದೀರಿ, ಪ್ರತಿಯೊಂದು ಗಿಡದ ವಿಚಾರಗಳ ಬಗ್ಗೆನೂ ಕೇರ್ ತಗೊಂತಿದ್ದೀರಿ. ಇಲ್ಲಿ ಸುಣ್ಣ ಹೊಡಿದ್ರಿ ಈ ವರ್ಷ?
ಹಾಂ, ಹೊಡೆದಿದ್ದೆ, ಸುಣ್ಣ ಹೊಡೆದಿದ್ದೆ, ಸುಣ್ಣ ಹೊಡೆದು ನಾನು ಅಲ್ಲೇ ಡಿಸೆಂಬರಿ ಎಂಡ್ ಒಳಗೆ ಹೊಡೆದ್ಬಿಡ್ತೇನೆ.
ಸುಣ್ಣ ನೆಕ್ಸ್ಟ್ ಇಯರು ಕೂಡ ಡಿಸೆಂಬರ್ ಅಷ್ಟೊತ್ತಿಗೆ ಅಲ್ಲ, ಡಿಸೆಂಬರ್ ದಾಟಿದ ಮೇಲೆ ಹೊಡೀರಿ, ಏನಾಗಲ್ಲ. ಈ ಸಲ ಸ್ವಲ್ಪ ಈ ಶೀತ ಜಾಸ್ತಿ ಇದ್ರೆ ಏನಾಗ್ಬಿಡ್ತೈತಿ, ಹೋಗ್ಬಿಡ್ತದೆ ಸುಣ್ಣ.
ಅದೇ ಡಿಸೆಂಬರ್ ಎಂಡಿಗೆ ಹೊಡಿತೇನೆ. ಸರಿ, ಅದೇ
ಡಿಸೆಂಬರ್ ದಾಟಿದ ಮೇಲೆ ಹೊಡೀರಿ, ಜನವರಿ ಹೊಡೆದ್ರೂ ಪ್ರಾಬ್ಲಮ್ ಇಲ್ಲ, ಗೊತ್ತಾತಾ?
ಹೋದ ಸರಿ ಡಿಸೆಂಬರ್ ಎಂಡಿಗೆ ಹೊಡೆದಿದ್ದು ನಾನೆಲ್ಲ.
ನೀವು ಸುಣ್ಣ ಹೊಡಿಯೋಕ್ಕಾರ ಒಂದಿಷ್ಟು ಹೊಸ ಹೊಸ ವಿಚಾರಗಳು ಹೇಳ್ತೇನೆ ನಾನು, ಏನೇನು ಮಾಡಬೇಕು ಅಂತ. ಹಂಗೆ ಮಾಡಿದಾಗ ಏನಾಕತಿ ಅಂದರೆ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಾಗಲಿಕ್ಕೆ ಏನೇನು ಮಾಡಬೇಕು ಅಂತಕ್ಕಂಥ, ಏನೇನು ಸುಣ್ಣದ ಜೊತೆಗೆ ಏನೇನು ಆ್ಯಡ್ ಮಾಡ್ಬೇಕು ಅಂತ ಹೇಳ್ತೀನಿ ನಾನು. ಆ ಟೈಮಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ದಯಮಾಡಿ ಸಾಹೇಬ್ರೆ.
ಸರಿ, ಹಾಂ
Thanks sir.
ಸರ್, ಧನ್ಯವಾದಗಳು.
ಈಗ ಈ ತೋಟ ನೋಡಿದ ಮೇಲೆ ನೀವು ಕೂಡ ಪ್ರಯತ್ನ ಮಾಡೋಕ್ಕೆ ಅವಕಾಶ ಐತೆ ಇಲ್ಲ?
ಹ್ಞೂ, ಅವಕಾಶ ಅನ್ನೋದೇನು ಸರ್, ನಾವು ಮಾಡಲೇಬೇಕು.
ಅವಕಾಶ ಕಳ್ಕಂದ್ರಿ, ಈಗಾದ್ರೂ ಇನ್ನು ಮಾಡಲೇಬೇಕು.
ಹುಡುಕ್ತಾ ಇದಾವೆ, ಹುಡುಕ್ತವೆ, ಮಾಡಲೇಬೇಕು, ಮಾಡೇ ಮಾಡ್ತೀವಿ.
ಈ ಗದ್ದೆ ನೆಲದಾಗ 5 ವರ್ಷಕ್ಕೆ ಬಂತಲ್ಲ, ಹೌದಾ?
ಹೌದು,
ಸಾಹೇಬ್ರ ಗದ್ದೆ ನೆಲದಾಗ 5 ವರ್ಷಕ್ಕೆ ಅಡಿಕೆ 50 ಕ್ವಿಂಟಲ್ ತಗಂತಾರೆ ಅಂದರೆ ಇದು ಖುಷಿ ವಿಚಾರನ.
ಖುಷಿ ಖುಷಿ ವಿಚಾರನ, ಖುಷಿ ವಿಚಾರನ.
ಮುಂದಿನ ವರ್ಷಕ್ಕೆ ತಗೋಬಹುದಲ್ಲ 100 ಕ್ವಿಂಟಲ್.
100%
ಅವ್ರು ಮಾಡೋ ಕೆಲಸಕ್ಕೆ ಬಂದೇ ಬರುತ್ತೆ.
ಬರುತ್ತೆ, ಬರುತ್ತೆ, ಇನ್ನೂ ಜಾಸ್ತಿನೇ ಬರುತ್ತೆ.
ನಮ್ಮ ಅಲ್ಲ, ಮಿನಿಮಮ್ ಹೇಳ್ತಾರೆ ಅದು, ಅದು ಜಾಸ್ತಿ ಬಂದರೆ ಬೋನಸ್ಸು.
ಹಾಂ ಹ್ಞೂ. <laughs>
ಮಿನಿಮಮ್ ಹೇಳ್ತಾರೆ ನಾವು, ಮಿನಿಮಮ್ಮು. ಸರಿ ಸಾಹೇಬ್ರೆ, thanks.
ಹಾಂ ಆಯ್ತು.
ಓಕೆ. ರೈತ ಬಾಂಧವರೇ, ನೋಡಿದ್ರಲ್ಲ, ಮಣ್ಣಿನ ಜೈವಿಕ ಶಕ್ತಿ, ಮಣ್ಣಿನ ರಾಸಾಯನಿಕ ಗುಣ, ಮಣ್ಣಿನ ಭೌತಿಕ ಗುಣ, ಜೊತೆಗೆ ತ್ಯಾಜ್ಯಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ತ್ಯಾಜ್ಯಗಳನ್ನ ಮಣ್ಣಿ ಸೇರಿಸ್ತಕ್ಕಂಥದ್ದು, ಜೈವಿಕ ಒಳ ಸುರಿಗಳನ್ನ ಬಳಸ್ತಕ್ಕಂಥದ್ದು, ನಾಲೆಡ್ಜ್ ಇಟ್ಕೊಂಡು ಕೃಷಿಯ ಜ್ಞಾನ ಅಥವಾ ತೋಟಗಾರಿಕೆ ಜ್ಞಾನವನ್ನು ಹೆಚ್ಚಿಗೆ ಮಾಡ್ಕೊಂಡು ತೋಟ ಉಳಿಸ್ಕೊಂತಕ್ಕಂಥದ್ದು ಮತ್ತು ಈ ಜಾಗದಿಂದ ಉತ್ತಮವಾಗಿರ್ತಕ್ಕಂಥ, ಇನ್ನೂ ಉತ್ತಮವಾಗಿರ್ತಕ್ಕಂಥ ಇಳುವರಿ ತಗೊಂತಕ್ಕಂಥದ್ದು ತುಂಬ ಒಳ್ಳೆಯದು ಅಂತಕ್ಕಂಥ ನಮ್ಮ ಸಲಹೆ ಸಾಹೇಬ್ರೆ. Thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ ಹೆಚ್ಚಿನ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಮಾಹಿತಿಗಾಗಿ ಹಾಗೂ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರಕ್ಕಾಗಿ ಅಂತ ತಿಳಿಸ್ತಾ, ಮತ್ತೊಂದು ಬಾರಿ ನಮ್ಮ ಸಂಪರ್ಕ ಸಂಖ್ಯೆ 9972699813. ಇನ್ನೊಂದು ನಂಬರ್ ಹೇಳಪ್ಪ.
7090270870.
Thank you, thank you very much.